ಹಾಯ್, ನಾನು Manu from Tantragnani YouTube channel. So ಇವತ್ತಿನ ಎಸ್ ಕ್ಯೂ ಎಲ್ ಟ್ಯುಟೋರಿಯಲ್ ವಿಡಿಯೋನಲ್ಲಿ S Q L data types ಬಗ್ಗೆ ತಿಳ್ಕೊಳ್ಳೋಣ. So first of all, what is data type? ಅಂದರೆ ಡೇಟಾ ಟೈಪ್ ಅಂದರೆ ಏನು? In S Q L, data type indicates which type of data you are going to store in the column. ಅಂದರೆ ನೀವು ಟೇಬಲ್ನಲ್ಲಿ ಇರುವಂಥ ಕಾಲಮ್ನಲ್ಲಿ ಯಾವ ರೀತಿಯ ಡೇಟಾನ ಸ್ಟೋರ್ ಮಾಡ್ತೀರಾ ಅಂತ ಈ ಒಂದು ಡೇಟಾ ಟೈಪ್ನ ಮುಖಾಂತರ ಇಂಡಿಕೇಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಂಬರ್ಸ್ ಆಗಿರ್ಬೋದು ಅಥವಾ ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಸ್ಟ್ರಿಂಗ್ಸ್ ಆಗಿರ್ಬೋದು ಅಥವಾ Date ಆಗಿರ್ಬೋದು, Time ಆಗಿರ್ಬೋದು. ಸೊ ಈ ಥರ ಡೇಟಾಗಳನ್ನ ನೀವು ಸ್ಟೋರ್ ಮಾಡ್ತಾ ಹೋಗ್ತೀರಾ ಕಾಲಮ್ನಲ್ಲಿ. ಇದನ್ನ ನೀವು ಡೇಟಾ ಟೈಪ್ನ ಮುಖಾಂತರ ಇಂಡಿಕೇಟ್ ಮಾಡ್ತಾ ಹೋಗಬೇಕು. ಡೇಟಾ ಟೈಪ್ಸ್ನ ನಾವು ಟೇಬಲ್ ಕ್ರಿಯೇಟ್ ಮಾಡಬೇಕಾದ್ರೇ ಕಾಲಮ್ಗಳಿಗೆ ಯೂಸ್ ಮಾಡ್ತಾ ಹೋಗ್ತೀವಿ. ಇವಾಗ ಎಸ್ ಕ್ಯೂ ಎಲ್ನಲ್ಲಿ ಯಾವ ಯಾವ ಡೇಟಾ ಟೈಪ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಫಸ್ಟು ಇಂಟೀಜರ್, ಆಮೇಲೆ ಡೆಸಿಮಲ್ ಅಥವಾ Numeric, ಆಮೇಲೆ Char ಅಂತ ಬರುತ್ತೆ, Varchar ಅಂತ ಬರುತ್ತೆ, Date ಅಂತ ಬರುತ್ತೆ, ಮತ್ತು Time ಅಂತ ಬರುತ್ತೆ. ಈ ವಿಡಿಯೋದಲ್ಲಿ ನಾವು ಎಸ್ ಕ್ಯೂ ಎಲ್ನಲ್ಲಿ ಜಾಸ್ತಿ ಯೂಸ್ ಮಾಡುವಂಥ ಮತ್ತು ಬೇಸಿಕ್ ಆಗಿರುವಂಥ ಒಂದು ಡೇಟಾ ಟೈಪ್ಸ್ನ ನೋಡ್ತಾ ಹೋಗೋಣ. Integer. Integer data type is used to store the whole numbers like fifteen, ten, twenty like this. Integer data ಟೈಪ್ನ use ಮಾಡಿಕೊಂಡು ನಾವು ಹೋಲ್ ನಂಬರ್ನ ಸ್ಟೋರ್ ಮಾಡ್ತೀವಿ. ಡೆಸಿಮಲ್ ಪಾಯಿಂಟ್ ಇಲ್ಲದೆ ಇರುವಂಥ ಒಂದು ನಂಬರ್ಸ್ನ ಸ್ಟೋರ್ ಮಾಡೋಕ್ಕೆ ಇಂಟೀಜರ್ ಅನ್ನುವಂಥ ಒಂದು ಡೇಟಾ ಟೈಪ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಇದರಲ್ಲಿ ನಾವು ಟೆನ್ ಪಾಯಿಂಟ್ ಒನ್ ಆಗಿರ್ಬೋದು ಅಥವಾ ಲೆವೆನ್ ಪಾಯಿಂಟ್ ಟೂ ಈ ರೀತಿ ಡೆಸಿಮಲ್ ಪಾಯಿಂಟ್ ಇರುವಂಥ ನಂಬರ್ಸ್ನ ಸ್ಟೋರ್ ಮಾಡೋಕೆ ಆಗೋದಿಲ್ಲ. ಸೊ ಇದಕ್ಕೆ ಅಂತ ಬೇರೆ ಡೇಟಾ ಟೈಪ್ ಇದೆ. ಇವಾಗ ನೆಕ್ಸ್ಟ್ ಬಂದು ಡೆಸಿಮಲ್ ಅಥವಾ numeric. Decimal or numerics data type is used to store the decimal point values like ten point one, one point one like this. So decimal ಅಥವಾ Numeric ಡೇಟಾ ಟೈಪ್ಸ್ನ ನಾವು ಫ್ಲೋಟಿಂಗ್ ನಂಬರ್ಸ್ನ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಾ ಹೋಗ್ತೀವಿ. ಅಂದರೆ ಟೆನ್ ಪಾಯಿಂಟ್ ಒನ್ ಆಗಿರ್ಬೋದು ಅಥವಾ ಒನ್ ಪಾಯಿಂಟ್ ಒನ್ ಆಗಿರ್ಬೋದು, ಈ ರೀತಿ ನಂಬರ್ಸ್ನ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಬಂದು char data type. Char data type is used to store the character of the string. String can be a alphabet or alpha numeric or it can be special character. Character should be enclosed with single quotes. ಅಂದರೆ ಕ್ಯಾರೆಕ್ಟರ್ ಡೇಟಾ ಟೈಪ್ನ ಯೂಸ್ ಮಾಡಿಕೊಂಡು ನಾವು ಸ್ಟ್ರಿಂಗ್ ವ್ಯಾಲ್ಯೂಸ್ನ ಅಥವಾ ಕ್ಯಾರೆಕ್ಟರ್ ವ್ಯಾಲ್ಯೂಸ್ನ ಸ್ಟೋರ್ ಮಾಡ್ತಾ ಹೋಗ್ಬೋದು. ಇದು ಆಲ್ಫಾಬೆಟ್ಸ್ ಕೂಡ ಆಗಿರ್ಬೋದು ಅಥವಾ ಆಲ್ಫಾ Numeric ಕೂಡ ಆಗಿರ್ಬೋದು ಅಥವಾ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಕೂಡ ಆಗಿರ್ಬೋದು. ನಾವು ಕ್ಯಾರೆಕ್ಟರ್ ಡೇಟಾ ಟೈಪ್ಸ್ನ ಯೂಸ್ ಮಾಡಿಕೊಂಡು ವ್ಯಾಲ್ಯೂಸ್ನ ಸ್ಟೋರ್ ಮಾಡುವಾಗ ವ್ಯಾಲ್ಯೂಸ್ ಕೊಡಬೇಕಾದ್ರೆ ಅದನ್ನ ಸಿಂಗಲ್ ಕೋಟ್ ಒಳಗಡೆ ಕೊಡ್ತಾ ಹೋಗ್ತೀವಿ. ನೆಕ್ಸ್ಟ್ ಬಂದು varchar data type. Varchar data type ಕೂಡ same to same character data type ಥರನೇ. ಸೊ ಅದೇನೆಲ್ಲ ವ್ಯಾಲ್ಯೂಸ್ ಸ್ಟೋರ್ ಮಾಡುತ್ತೆ ಇದರಲ್ಲೂ ಕೂಡ ಆ ವ್ಯಾಲ್ಯೂಸ್ ಎಲ್ಲ ಸ್ಟೋರ್ ಮಾಡ್ಬೋದು. ಬಟ್ ಕ್ಯಾರ್ಗೂ ವ್ಯಾರ್ಕ್ಯಾರು ಡಿಫ್ರೆನ್ಸ್ ಏನಪ್ಪ ಅಂದರೆ character fixed length of memory allocation, varchar ಬಂದು variable length of memory allocation. ಅಂದರೆ ಕ್ಯಾರೆಕ್ಟರ್ ಡೇಟಾ ಟೈಪಲ್ಲಿ ನಾವು ನಾಲ್ಕು ವ್ಯಾಲ್ಯೂಸ್ನ ಸ್ಟೋರ್ ಮಾಡಬೇಕು ಅಂದರೆ ಸೈಜ್ನ ಕೊಡಬೇಕು, Char ಆಫ್ ಫೋರ್ ಅಥವಾ ಫೈವ್ ಅಂತ. ಹಲೋ ಅನ್ನೋವಂಥ ಒಂದು ವರ್ಡ್ನ ಸ್ಟೋರ್ ಮಾಡಬೇಕು ಅಂದರೆ ಕ್ಯಾರಲ್ಲಿ ನಾವು ಏನಂತ ಕೊಡ್ತೀವಿ ಅಂದರೆ Char ಆಫ್ ಫೈವ್ ಅಂದರೆ ಸೈಜು ಫೈವ್ ಅಂತ ಕೊಡ್ತೀವಿ. ಸೊ ವ್ಯಾರ್ಕ್ಯಾರಲ್ಲೂ ಕೂಡ ಇದೇ ರೀತಿ ಡಿಕ್ಲೇರ್ ಮಾಡ್ತೀವಿ, Varchar ಆಫ್ ಫೈವ್ ಅಂತ.
ಇವಾಗ ಕ್ಯಾರ್ಗೂ ಮತ್ತು ವ್ಯಾರ್ಕ್ಯಾರ್ಗೂ ಏನಪ್ಪ ಡಿಫ್ರೆನ್ಸ್ ಅಂದರೆ, ಕ್ಯಾರಲ್ಲಿ ಫೈವ್ ಅಂತ ಅಲೋಕೇಟ್ ಮಾಡಿದ್ಮೇಲೆ ನೆಕ್ಸ್ಟು ನೀವು ಬರೀ ಎರಡೇ ಕ್ಯಾರೆಕ್ಟರ್ನ ಸ್ಟೋರ್ ಮಾಡಿದ್ರಿ ಅಂದರೆ, ಅಂದರೆ ಹಾಯ್ ಅಂತ ಸ್ಟೋರ್ ಮಾಡಿದ್ರಿ ಅಂದರೆ ಇನ್ನು ಮೂರು ಸ್ಪೇಸು ವೇಸ್ಟ್ ಆಗಿಬಿಡುತ್ತೆ. ಯಾಕಂದರೆ ಇದರಲ್ಲಿ fixed length of memory allocation, memory allocate ಆಗಿಬಿಟ್ಟಿರುತ್ತೆ ಆ ತ್ರೀ ಸ್ಪೇಸ್ಗೂ ಕೂಡ. ವ್ಯಾರ್ಕ್ಯಾರಲ್ಲಿ ಏನಪ್ಪ ಅಂದರೆ ಐದಕ್ಕೂ ಮೆಮೊರಿ ಅಲೋಕೇಶನ್ ಆಗಿರುತ್ತೆ, ಬಟ್ ಎರಡೇ ಎರಡು ಯೂಸ್ ಮಾಡಿದಾಗ ಇನ್ನೂ ಮೂರು ಸ್ಪೇಸ್ ಬಂದು ಬೇರೆ ಯಾವ್ದಾದ್ರು ಒಂದು ಪ್ರೊಸೆಸ್ಗೆ ಯೂಸ್ ಮಾಡ್ತಾ ಹೋಗೋದು, ಯಾವುದ್ರಲ್ಲಿ, ವ್ಯಾರ್ಕ್ಯಾರ್ನಲ್ಲಿ. ನೆಕ್ಸ್ಟ್ ಬಂದು date data type. Date data type is used to store the date values in a column. ನಾವು Date ಡೇಟಾ ಟೈಪ್ನ ಯೂಸ್ ಮಾಡಿಕೊಂಡು ಕಾಲಮ್ನಲ್ಲಿ Date ವ್ಯಾಲ್ಯೂಗಳನ್ನ ಸ್ಟೋರ್ ಮಾಡ್ತಾ ಹೋಗ್ಬೋದು. ಸೊ Date ವ್ಯಾಲ್ಯೂಸ್ಗಳನ್ನ ನಾವು ಯಾವ ಫಾರ್ಮೇಟಲ್ಲಿ ಕೊಡಬೇಕು ಅಂದರೆ Y Y Y Y M M D D ಅಂದರೆ ಫಸ್ಟು ಇಯರ್ನ ಮೆನ್ಷನ್ ಮಾಡಬೇಕು, ಆಮೇಲೆ ಮಂತ್ನ ಮೆನ್ಷನ್ ಮಾಡಬೇಕು, ಆಮೇಲೆ ಡೇಟ್ನ ಮೆನ್ಷನ್ ಮಾಡಬೇಕು. ಸೊ ಈ ರೀತಿಯಾಗಿ ನಾವು Date ವ್ಯಾಲ್ಯೂಸ್ನ ಕಾಲಮ್ನಲ್ಲಿ ಸ್ಟೋರ್ ಮಾಡ್ತಾ ಹೋಗ್ತೀವಿ. ಸೊ ಇದನ್ನು ಕೂಡ ಅಷ್ಟೇ ಸಿಂಗಲ್ ಕೋಟಲ್ಲಿ ಕೊಡ್ತಾ ಹೋಗಬೇಕು. ನೆಕ್ಸ್ಟ್ ಬಂದು time data type. Time data types is used to store the time values in a column. ಅಂದರೆ Time ಡೇಟಾ ಟೈಪ್ನ ಯೂಸ್ ಮಾಡಿಕೊಂಡು ನಾವು ಟೈಮ್ ವ್ಯಾಲ್ಯೂಸ್ನ ಸ್ಟೋರ್ ಮಾಡ್ತಾ ಹೋಗ್ಬೋದು. ಅಂದರೆ ಹವರ್ಸ್ ಆಗಿರ್ಬೋದು, ಮಿನಿಟ್ಸ್ ಆಗಿರ್ಬೋದು, ಸೆಕೆಂಡ್ಸ್ ಆಗಿರ್ಬೋದು, ಇದನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ನಮಗೆ Time ಡೇಟಾ ಟೈಪ್ ಅಂತ ಒಂದು ಡೆಡಿಕೇಟೆಡ್ ಡೇಟಾ ಟೈಪ್ ಇದೆ ಎಸ್ ಕ್ಯೂ ಎಲ್ನಲ್ಲಿ. ಇದನ್ನ ಯಾವ ಫಾರ್ಮೆಟಲ್ಲಿ ಸ್ಟೋರ್ ಮಾಡ್ತೀವಿ ಅಂದರೆ ಹವರ್, then minute, ಆಮೇಲೆ ಸೆಕೆಂಡ್ಸ್, ಈ ರೀತಿ ಸ್ಟೋರ್ ಮಾಡ್ತಾ ಹೋಗ್ತೀವಿ. ಸೊ ಇವಾಗ ನಿಮಗೆ basic data types of S Q L ಗೊತ್ತಾಗಿದೆ ಅನ್ಕೋತೀನಿ. ಸೊ ಇದೇ ರೀತಿ ಎಸ್ ಕ್ಯೂ ಎಲ್ ಟ್ಯುಟೋರಿಯಲ್ಗಳಿಗಾಗಿ tantragnani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you.